Hi friends, welcome back. ಇವತ್ತು ಶುಕ್ರವಾರ. ಶುಕ್ರವಾರ ಬೆಳಗ್ಗೆ ಅಂದರೆ ಸುಮಾರು 12 ಗಂಟೆ ಆಗಿದೆ. ವ್ಲಾಗ್ ಶುರು ಮಾಡಿದ್ದೀನಿ. ಸೊ ಪೂಜೆ ಎಲ್ಲ ಮುಗೀತು. ಇವಾಗ ಒಂದು ಆರಾಧನೆ ಇತ್ತು. ಒಬ್ಬರು ನಮ್ಮ ಫ್ಯಾಮಿಲಿಲಿ ಒಬ್ಬರು ಡೆತ್ ಆಗಿದ್ದರು. ಸೊ ಅಲ್ಲಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀನಿ. ಸೊ ಇವತ್ತು ಅಲ್ಲಿಗೆ ಹೋಗಿ ಬಂದು ಸ್ವಲ್ಪ ಕೆಲಸ ಇದೆ. ನಾನು ಗೌರಿ ಹಬ್ಬಕ್ಕೆ ಬಾಗ್ನ ಕೊಡಬೇಕು ನಮ್ಮ ನಮ್ಮ ಅಜ್ಜಿದಿರಿಗೆ, ಅಂದರೆ ನಮ್ಮ ಮನೆಯವ್ರ ಅಜ್ಜಿದಿರಿಗೆ. ಸೊ ಇವತ್ತು ಹೋಗೋಣ ಅಂದ್ಕೊಂಡಿದ್ವಿ, ಬಟ್ ಏನಾಗುತ್ತೋ ಗೊತ್ತಿಲ್ಲ. ಹೋದರೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಬನ್ನಿ, ಫಸ್ಟು ಅಲ್ಲಿ ಹೋಗಿ ಬಂದ ನಂತರ ಬೇರೆ ಕೆಲಸ.
ಯಾರದು ಯಾರದು ನೋಡಲಿ.
ಆರಾಧನೆ ಮನೆ ಹತ್ರ ಬಂದ್ವಿ. ನಮ್ಮ ಮೈದುನ ಮಗನ್ನ ಕರ್ಕೊಂಡು ಬಂದಿದ್ರು. ಇದ್ರ ಹೆಸರು ಶ್ರೀರಕ್ಷಾ ಅಂತ. ಎಷ್ಟು ಪುಟ್ಟ ಪುಟ್ಟದಾಗಿ ಕ್ಯೂಟಾಗಿದೆ ಅಲ್ವಾ? ನಿಜವಾಗ್ಲೂ ಹೆಣ್ಮಕ್ಳಂದರೆ ಎಷ್ಟು ಚಂದ. ಹೆಣ್ಮಕ್ಳು ಇಲ್ಲದ ಮನೆಯೇ ಚಂದಲ್ಲ ಅಂತ ಅನ್ಸ್ಬಿಡುತ್ತೆ. ಏನೋ ಒಂಥರ ಡಿಫ್ರೆಂಟ್ ಕಳೆ ಇರುತ್ತೆ ಹೆಣ್ಮಕ್ಳಿದ್ರೆ. ಆ ಮಕ್ಕಳು ನೋಡಿದ್ರೆ, ಆ ಮಕ್ಕಳು ನಡೆ ಒಂಥರ ಸಖತ್ ಇಷ್ಟ ನನಗೆ ಹೆಣ್ಮಕ್ಳು ಅಂದರೆ. ಬಟ್ ನನಗೆ ಇಲ್ದಿರೋದಕ್ಕೂ ಏನೋ ಅದು ಗೊತ್ತಿಲ್ಲ, ಬಟ್ ನಂಗೆ ಹೆಣ್ಮಕ್ಳು ಅಂದರೆ ಟೋಟ್ಲಿ ಸಖತ್ ಇಷ್ಟ. ಬಟ್ ನಿಜವಾಗ್ಲೂ ಸಖತ್ ಮಿಸ್ ಮಾಡ್ಕೊತೀನಿ ನಾನು. ಸೊ ಫ್ರೆಂಡ್ಸ್, ಇವತ್ತು ಇವಾಗ ಊಟಕ್ಕೆ ಬಂದ್ವಿ. ನಮ್ಮ ಸೈಡ್ ಇವಾಗ ಆರಾಧನೆಗೆ ಎಲ್ಲ ನಾನ್ ವೆಜ್ಜೇ ಮಾಡ್ತಿದ್ದಾರೆ. ಮುಂಚೆ ಎಲ್ಲ ವೆಜ್ ಮಾಡೋರು, ಮತ್ತು ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಇವಾಗ ಅವರು ಕೂಡ ಎಲ್ಲ ಒಂದೇ ದಿವಸ ಇಟ್ಕೊಂಡಿದ್ದಾರೆ. ಇವತ್ತು ಶ್ರಾವಣನ ನಾವು ಕೂಡ ಬ್ರೇಕಪ್ ಮಾಡ್ತಾಯಿದ್ವಿ, ಇವತ್ತು ತಿಂತಾಯಿದ್ವಿ. ಮನೆಗೆ ಬಂದ್ವಿ ರಿಟರ್ನು. ಎಸ್, ನಮ್ಮ ಸೈಡು ಆರಾಧನೆಗೆ ಹೋಗಿರೋರಿಗೆ ಈ ಥರ ಅಂದರೆ ಎಣ್ಣೆ ತಿಂಡಿಗಳು ಕೊಡ್ತಾರೆ. ಯಾರ್ಯಾದರೂ ಅಷ್ಟೇ. ಇಲ್ಲ ಅಲ್ಲಿ ಸಮಾಧಿ ಹತ್ರ ಆಗ್ಬೋದು ಅಥವಾ ಏರಿ ಮೇಲೆಲ್ಲ ಶಾಸ್ತ್ರಗಳು ಮಾಡ್ತಾರೆ. ಸೊ ಅಲ್ಲಾದ್ರೂ ಕೂಡ ಎಣ್ಣೆ ತಿಂಡಿಗಳು, ಸ್ವೀಟ್ಸ್ ಎಲ್ಲ ತಿದ್ದುತ್ತಾರೆ ಎಲ್ರಿಗೂ. ಇಲ್ಲ ಅಲ್ಲಿ ಕೊಡೋಕ್ಕಾಗಲಿಲ್ಲ ಅಂದರೆ ಊಟ ಎಲ್ಲ ಆದಮೇಲೆ ರಿಟರ್ನ್ ಮನೆಗೆ ಹೊರಡುವಾಗ ಈ ಥರ ಎಣ್ಣೆ ತಿಂಡಿಗಳು, ಮನೇಲಿ ಬೇಯಿಸಿರೋ ತಿಂಡಿಗಳನ್ನ ಹೋಗೋರ್ಗೆಲ್ರಿಗೂ ಕೂಡ ಕೊಡ್ತಾರೆ.
ಗೈಸ್, ಇವಾಗೆಲ್ಲ ನಮ್ಮ ಸೈಡು ನಾನ್ ವೆಜ್ ಮಾಡೋದಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಫಸ್ಟು ನಮ್ಮ ಸೈಡೆಲ್ಲ ವೆಜ್ಜೇ ಮಾಡ್ತಿದ್ದು, ಸ್ವೀಟಲ್ಲೇ ನಾವು ಆರಾಧನೆ ಎಲ್ಲ ಮಾಡ್ತಿದ್ದು. ಬಟ್ ಇವಾಗ ಮತ್ತೆ ನೆಕ್ಸ್ಟ್ ಡೇ ನಾನ್ ವೆಜ್ ಮಾಡಬೇಕಲ್ಲ ಅಂದ್ಬಿಟ್ಟು ಇವಾಗ ವೆಜ್ ಮಾಡೋದು ಬಿಟ್ಬಿಟ್ಟು ನಾನ್ ವೆಜ್ ಮಾಡೋದಕ್ಕೆ ಶುರು ಮಾಡಿದ್ದಾರೆ, 2 ದಿವಸ ಮಾಡಬೇಕಲ್ಲ ಅಂತ. ಹಾಗೆ ವೆಜ್ ಊಟ ಮಾಡ್ಬೇಕಾದ್ರೆ ಸೈಡ್ಸಿಗೆ, ನಾನ್ ವೆಜ್ ಮಾಡಿದಾಗ ಸೈಡ್ಸಿಗೆ ಸ್ವೀಟ್ನು ಏನಾದರೂ ಒಂದು ಮಾಡ್ತಾರೆ. ಹಾಗೆ ಹೋದ ನೆಂಟರುಗಳಿಗೆ ಈ ಥರ ತಿಂಡಿಗಳು, ಎಣ್ಣೆ ತಿಂಡಿಗಳನ್ನ ಕೊಡ್ತಾರೆ.
ಇದು ಏನಂದರೆ ಹೆಣ್ಮಕ್ಳುಗಳು ತಂದೆ ಏನಾರು ತೀರೋದ್ರೆ, ತಾಯಿ ಹತ್ರ ತೀರೋದ್ರೆ, ಹೆಣ್ಮಕ್ಳುಗಳು ಅಂದರೆ ಅವ್ರ ರಿಲೇಟಿವ್ಸ್ಗಳು ಸೇರಿ ಎಲ್ಲ ಎಡೆ ಮುಂದಕ್ಕೆ ಅಂತ ಮಾಡ್ತಾರೆ. ಸೊ ಆ ಥರ ನಮ್ಮ ಕಡೆ ನಮ್ಮ ಪದ್ಧತಿಲಿ ಎಣ್ಣೆ ತಿಂಡಿಗಳನ್ನ ಮಾಡಿ ಸಮಾಧಿ ಹತ್ರಕ್ಕಾಗಿರ್ಬೋದು, ಮನೇಲಿ ಎಡೆ ಇಡ್ತಾರೆ ಅಲ್ಲಾಗಿರ್ಬೋದು, ಏರಿ ಹತ್ರ ಆಗಿರ್ಬೋದು, ಸುಮಾರು ಶಾಸ್ತ್ರಗಳಿದೆ. ಸೊ ನಮ್ಮ ಸೈಡಲ್ಲಿ ಅಲ್ಲಿಗೆ ಎಲ್ಲ ಕಡೆಗೂ ಎಣ್ಣೆ ತಿಂಡಿಗಳು ಮಾಡಿರೋಂಥ ಐಟಮ್ಗಳನ್ನ ಇಟ್ಟು ಪೂಜೆ ಮಾಡೋದು ನಮ್ಮ ಸೈಡ್ ಪದ್ಧತಿ ಇದೆ.
ಸೊ ಗೈಸ್, ಇವರು ನಿಪ್ಪಟ್ಟು ಎಲ್ಲ ಮಾಡಿದ್ದಾರೆ.
ಇದರಲ್ಲಿ ಮೇಯ್ನಾಗಿ ಬಂದು ಅವ್ರು ಏನು ಇಷ್ಟಪಡ್ತಾರೆ ಹೆಚ್ಚಾಗಿ ತಿಂಡಿಗಳನ್ನ, ಕೆಲವರು ತುಂಬ ಇಷ್ಟಪಟ್ಟಿರ್ತಾರಲ್ಲ, ಕೆಲವರು ನಾನ್ ವೆಜ್ಜಲ್ಲಿ ತುಂಬ ಇಷ್ಟಪಟ್ಟಿರ್ತಾರೆ, ಕೆಲವರು ವೆಜ್ಜಲ್ಲೇ ವೆರೈಟಿ ತಿಂಡಿಗಳನ್ನ ಇಷ್ಟಪಡ್ತಾರೆ. ಸೊ ಅವ್ರಿಗೆ ಇಷ್ಟ ಆಗೋಂಥದ್ದು ಎಲ್ಲ ತಿಂಡಿಗಳನ್ನೂ ಕೂಡ ಈ ಇದರಲ್ಲಿ ಮಾಡಿಡ್ತಾರೆ.
ಗೈಸ್, ಈಗ ಬಂದ್ವಿ. ಸ್ವಲ್ಪ ಬೆಳಗ್ಗೆಯಿಂದಲೇ ಯಾಕೋ ತಲೆ ಸುತ್ತು ಜಾಸ್ತಿ ಇದೆ ನನಗೆ. ಸ್ವಲ್ಪ ಸಡನ್ನಾಗಿ BP ಲೋ ಆದರೆ ಈ ಥರ ಎಲ್ಲ ಆಗುತ್ತೆ. ತಲೆ ಸುತ್ತು ಬರೋದು, ಸುಸ್ತಾಗೋದು, ಕಣ್ಣು ಮಂಜು ಮಂಜಾಗೋದು, ಈ ಥರ ಎಲ್ಲ ಆಗುತ್ತೆ. ಸೊ ಇವತ್ತು ಯಾಕೋ ಆ ಥರ ಸಿಂಟಮ್ಸು ಜಾಸ್ತಿ ಕಾಣಿಸ್ತಿದೆ ನನಗೆ. ಓಕೆ ಗೈಸ್, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಮುಂದಿನ ಕೆಲಸ. ಬಟ್ ಏನು ಕೆಲಸ ಇಲ್ಲ, ಎಲ್ಲ ಕೆಲಸನೂ ಆಲ್ಮೋಸ್ಟ್ ಅಲ್ಲಿ ಮುಗಿಸ್ಕೊಂಡು ಹೋಗಿದೆ. ನೋಡೋಣ. ಎಸ್, ಎಲೆ ಅಡಿಕೆ ಕೂಡ ಹಾಕಿದ್ದೀನಿ ಇವತ್ತು. ಎಷ್ಟು ಕೆಂಪಾಗಿದೆ ನೋಡಿ. ನಾನು ಆ್ಯಕ್ಚುಲಿ ಸುಣ್ಣ ಹಾಕಿದ್ದು ಇಷ್ಟೇ ಇಷ್ಟು ಇಷ್ಟಂದರೆ ಚಿಟಿಕೆ ಅಷ್ಟು ಹಾಕಿದ್ದು, ಬೇಗ ಕೆಂಪಾಗಿಬಿಟ್ಟಿದೆ ನನಗೆ. ಅಂದರೆ ಕೆಲವ್ರು ಏನೋ ಹೇಳ್ತಾರಲ್ಲ, ದುಡ್ಡು ಜಾಸ್ತಿ ಇಡ್ತಾರೆ ಅಂತ ಅನ್ಕೊಂಡೆ, ಗಂಡನ ಮೇಲೆ ಜಾಸ್ತಿ ಪ್ರೀತಿ ಅಂತಲೇ ಏನೋ ಹೇಳ್ತಾರೆ. ಬಟ್ ಎಲೆ ಅಡಿಕೆ ಹಾಕೊಂಡ್ಮೇಲೆ ನಾಲಿಗೆ ಕೆಂಪಗಾದರೆ ಇವತ್ತು ನನಗೆ ನಾನ್ ವೆಜ್ ತಿಂದಮೇಲೆ ಎಲೆ ಅಡಿಕೆ ಹಾಕೋಣ ಅಭ್ಯಾಸ ಇಲ್ಲ. ನಾನ್ ವೆಜ್ ತಿಂದಮೇಲೆ ಸ್ವಲ್ಪ ಎಲೆ ಸಕ್ಕರೆ ಅಥವಾ ಎಲೆ ಅಥವಾ ಅದು ಸಕ್ಕರೆದು ಇಟ್ಟಿರ್ತಾರಲ್ಲ, ಅದೆಲ್ಲ ಹಾಕೊಂಡು ತಿಂದರೆ ಸ್ವಲ್ಪ ಡೈಜೆಷನ್ ಆಗುತ್ತೆ. ಅಷ್ಟೊಂದು ಸ್ವಲ್ಪ ಫ್ಯಾಟ್ ಅನಿಸಲ್ಲ ನನಗೆ. ಸೊ ಆ ಥರ ಇರುತ್ತೆ ನನ್ನ ಇದರಲ್ಲಿ. ಸೊ ಹಾಗಾಗಿ ಇವತ್ತು ಎಲೆ ಅಡಿಕೆ ಹಾಕೊಂಡಿದ್ದೀನಿ.
ಬೇಡ, ಇದು ಇದೇ ಮತ್ತೆ ಬೇಡ ಅನ್ನೋದು. ಈ ಕೆಲಸ ಐತಲ್ಲ, ಇದೇ ನಮಗೆ ಬೇಡ ಆಗದಿರೋದು. ಬೀಳ್ತೀಯ ಬೀಳ್ತೀಯ ಬೀಳ್ತೀಯ, ಸೊಳ್ಳೆ ಹೊಡ್ಯಕ್ಕೆ ಹೋಗಿ. ಗೋಡೆ ಗುಡಿ ಬಿಡ ಕಣೋ, ಹೋಗುತ್ತೆ ಸೊಳ್ಳೆ. ಇದು ಬ್ಯಾಟು ಅಪ್ಪ ಬಂತು. ಅವನು ಆಟ ಆಡೋ ಮಧ್ಯ ಏನಾದ್ರು ಬಿದ್ದುಬಿಟ್ರೆ ಭಯ, ಯಾಕಂದರೆ ಎಲ್ಲ ಎಡ್ಜಸ್ಗಳು ಇರ್ತವೆ ರೂಮಲ್ಲಿ, ಮಂಚ ಟೇಬಲ್ ಎಲ್ಲ ಇರೋದ್ರಿಂದ ಏನಾದ್ರು ಬೈ ಮಿಸ್ ಏನಾದ್ರು ತಲೆಗೆ ಏನಾದ್ರು ಹೊಡ್ಕೊಂಬಿಟ್ರೆ ಅಂತ ನಾನು ಅವನ್ನ ಜಾಸ್ತಿ ಕಂಟ್ರೋಲ್ ಮಾಡ್ತಾ ಇರ್ತೀನಿ. ಸ್ವಲ್ಪ ಅವನಿಗೆ ಹುಡುಗಾಟ ಜಾಸ್ತಿ ಅಲ್ವಾ, ಅದಕ್ಕೋಸ್ಕರ ಅಷ್ಟೇ. ಗೈಸ್, ನಾನು ಈಗ ಇತ್ತೀಚೆಗೆ ಉಪ್ಪಿನಕಾಯಿನ, ಎಳ್ಳಿಕಾಯಿ ಉಪ್ಪಿನಕಾಯಿನ ತುಂಬ ತಿಂತಾಯಿದ್ದೀನಿ. ಯಾಕಂದರೆ ನನಗೆ ಸಡನ್ನಾಗಿ ಲೋ BP ಆಗ್ತಾಯಿದೆ. ಅದಕ್ಕೋಸ್ಕರ ಅಂದರೆ ತುಂಬ ವರ್ಷಗಳಿಂದ ನನಗೆ ಲೋ BP ಇದೆ, ಬಟ್ ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ದೆ. ಇವಾಗ ಸ್ವಲ್ಪ ದಿವಸದಿಂದ ಸ್ವಲ್ಪ ನೆಗ್ಲೆಕ್ಟ್ ಮಾಡಿರೋದ್ರಿಂದ ಈಗ ಮತ್ತೆ ಅದೇ ಥರ ಆಗಿದೆ. ಹಾಗೆ ತುಂಬ ಜನ ಸಜೆಷನ್ನು, ಡಾಕ್ಟ್ರು ಕೂಡ ಅದೇ ಸಜೆಷನ್ ಮಾಡಿದ್ರು, ಎಳ್ಳಿಕಾಯಿ ಉಪ್ಪಿನಕಾಯಿ ತಿನ್ನಬೇಕು, ಆದಷ್ಟು ಆಳೊಟ್ಟೆಗೆ ತಿನ್ನಿ, ಈ ಥರ ಎಲ್ಲ ಜಾಸ್ತಿ ತಲೆ ಸುತ್ತು ಎಲ್ಲ ಬಂದಾಗ ಅಂತ ಹೇಳಿದ್ರು. ನಾನು ಅದಕ್ಕೋಸ್ಕರ ಇವಾಗ ಎಳ್ಳಿಕಾಯಿ ಉಪ್ಪಿನಕಾಯಿ ಜಾಸ್ತಿ ತಿಂತಾಯಿದ್ದೀನಿ. ಅದು BP high ಆದರೆ ಕಂಟ್ರೋಲ್ ಮಾಡೋದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಇದೆ, ಬಟ್ BP low ಆದರೆ ಯಾವುದೇ ಕಾರಣಕ್ಕೂ ಟ್ಯಾಬ್ಲೆಟ್ಸ್ ಎಲ್ಲ ಇರಲ್ಲ, ನಾವು ಫುಡ್ಡಲ್ಲೇ ಕಂಟ್ರೋಲ್ ಮಾಡ್ಕೋಬೇಕು ಅಂತ ಡಾಕ್ಟರ್ಸ್ ಕೂಡ ಹೇಳಿದ್ದಾರೆ. ನನಗೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ಅದೇ ರೊಟ್ಟಿಗೆ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದೀನಿ.
ಗೈಸ್, ನೆಕ್ಸ್ಟ್ ಡೇನು ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸಾಟರ್ಡೆ ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಋತುಂಗೆ ಉಪ್ಪಿಟ್ಟು ಮಾಡೋಣ ಅಂತ. ನನಗೆ ತಲೆ ಸುತ್ತಿದ್ದರಿಂದ ಬೆಳಗ್ಗೆ ಬೇಗ ಹೇಳೋಕ್ಕಾಗಲೇ ಇಲ್ಲ. ಇವತ್ತು ಋತುಂಗೆ ಉಪ್ಪಿಟ್ಟು, ಸೊ ಅವನು ತಿನ್ಕೊಂಡು ಬರಲ್ಲ ಅಂತ ಖಾತ್ರಿ ಆಯಿತು. ಅದಕ್ಕೆ ಜೊತೆಗೆ ಕೇಸರಿ ಬಾತ್ ಕೂಡ ಮಾಡ್ತಾಯಿದ್ದೀನಿ. ಕೇಸರಿ ಬಾತ್ ಮಾಡಿದ್ರೆ ಅದ್ರ ಜೊತೆಗೆ ಅವನು ಬ್ಯಾಲೆನ್ಸ್ ಮಾಡ್ಕೊಂಬಿಟ್ಟು ತಿನ್ಕೊಂಬಿಟ್ಟು ಬರ್ತಾನೆ. ಹಾಗೆ ಕೇಸರಿ ಬಾತ್ ಮಾಡೋಣ ಅಂತ ಗೋಡಂಬಿ ದ್ರಾಕ್ಷಿ ಎಲ್ಲ ಇತ್ತು. ಮನೇಲಿ ನಾನು ತುಪ್ಪ ಮಾಡ್ಕೊಂಡಿರೋದ್ರಿಂದ ಅದೇ ತುಪ್ಪನ ನಾನು ಜಾಸ್ತಿ ತಿಂಡಿಗಳಿಗೆ ಬಳಸ್ತೀನಿ, ಆದಷ್ಟು ಹೋಮ್ಮೇಡೇ ಬಳಸೋದು. ಗೈಸ್, ಇವಾಗ ಒಂದು ಕಡೆ ಕೇಸರಿ ಬಾತ್ ಮಾಡೋದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಕೇಸರಿ ಬಾತು, ಈ ಕಡೆ ಉಪ್ಪಿಟ್ಟು. ಅವನಿಗೆ ಸ್ನ್ಯಾಕ್ಸಿಗೆ ಕೇಸರಿ ಬಾತೆ ತುಂಬ್ತೀನಿ, ಯಾಕೆಂದರೆ ಉಪ್ಪಿಟ್ಟು ಬೇಡ ಅಂತಿದ್ದಾನೆ ಅವನು.
ಎಲ್ಲ ಹುಷಾರಿಲ್ಲ.
ಹ್ಞೂ.
ಉಪ್ಪಿಟ್ಟಿಕ್ ಬೇಡ.
ಉಪ್ಪಿಟ್ಟು ಬೇಡವಾ? ಕೇಸರಿ ಬಾತ್ ಒಂದೇ ಸಾಕಾ?
ಅಷ್ಟಿಪ್ಪಿಟ್ಟಲ್ಲ.
ಹಾಂ, ಈಗ ಲಂಚ್ ಬ್ಯಾಗ್ ಬೇಡವೇನೋ ನಿನಗೆ?
ಒಂದು ಕವರಿಗೆ ಸುತ್ಕೊಡು.
ಹಾಂ.
ಸ್ಕೂಲಿಗೆ ಹೋಗಿ.
ವಾಟ್ರ್ ಬಾಟ್ಲ್ ಹೆಂಗೆ ಇಟ್ಕೊಂತೀಯಾ?
ವಾಟರ್ ಬಾಟಲ್ ಇದಿರಲ್ಲ, ಹಿಂಗೆ ಇಟ್ಕೊಳಕ್ಕೆ ಸೀಡು. ಅದು ಅಲ್ಲಿ ಇಟ್ಕೊತೀನಿ.
ಸರಿ. ಹ್ಞೂ, ಬಸ್ ತಿಂಡಿ ತಿಂಡಿ ನಿಂತಿದ್ದಾರೆ. ಏನು ತಿಂಡಿ ಇರುತ್ತೆ ಇವತ್ತು ನಮ್ಮಲ್ಲಿ?
ಕೇಸರಿ ಬಾತ್ ಮತ್ತೆ ಉಪ್ಪಿಟ್ಟು.
ಏನು ಹೇಳ ಕರೆಕ್ಟಾಗೆ?
ಕೇಸರಿ ಬಾತ್ ಮತ್ತೆ ಉಪ್ಪಿಟ್ಟು.
ಅಲ್ಲೂ ಅಲ್ಲೂ ಬಾ, ಅಲ್ಲಿ ತೋರ್ಸರಿಂದ. ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲೂ. ಯಾವುದು ಹೆಂಗಂಗೋ ಹೋಗುತ್ತೆ ಅಂದ್ಕೊಂಡಿದ್ದು, ಇರೋದ್ರಲ್ಲಿ ಪರವಾಗಿಲ್ಲ. ಯಾವುದು ತೋರಿಸೋ ಬಿಸ್ಕೆಟ್? ಯಾವ ಬಿಸ್ಕೆಟ್ ತಂದಿದ್ಯಾ? ಓರಿಯೋ.
ತಾತ ಓರಿಯೋ ಗಿಡ್ತು.
ಓರಿಯೋ ಬಿಸ್ಕೆಟ್ಟು ನಮ್ಮ ನಮ್ಮ ಮಾವ ತಂದು ಕೊಟ್ಟವ್ರೆ. ಸೊ ಜಾಸ್ತಿ ಸ್ವೀಟ್ ಇರುತ್ತೆ, ತಿನ್ನಬಾರ್ದು. ಅದರೊಳಗೆ ಕ್ರೀಮ್ ಇರುತ್ತೆ, ಕ್ರೀಮ್ ಇರುತ್ತಲ್ಲ, ನಿನ್ನ ಮೊದಲೇ ಕೆಮ್ಮಿದ್ಯಾ?
ನಾನು ತಿಂತೀನಿ ಡೈಲಿ. ಕೆಮ್ಮಿಲ್ಲ, ಶೀತ ಇರಬೇಕು.
ಹ್ಞೂ.
ಋತುನ ಕ್ಲಾಸಿಗೆ ಕಳಿಸಾದ್ಮೇಲೆ ನಾನು ಕೆನೆನ ಕೂಡಿಟ್ಕೊಂಡಿರ್ತೀನಲ್ಲ, ಅದನ್ನು ಇವತ್ತು ಕಡ್ಕೊಂಡೆ. ಒಂದು ಅರ್ಧ ಸೇರಷ್ಟು ಬಂದಿದೆ. ಅದನ್ನು ಇವಾಗ ಹಬ್ಬ ಹತ್ರ ಬೇರೆ ಬಂತಲ್ಲ, ಸೊ ಈಗ ಫ್ರೆಶ್ಶಾಗಿ ನಾನು ಕಾಯಿಸ್ಕೊಂಡ್ರೆ ಮನೇಲಿ ಹಬ್ಬಕ್ಕೆಲ್ಲ ಬೇಕಾಗುತ್ತೆ ಅಂತ ಕಾಯಿಸ್ಕೊತಾ ಇದ್ದೀನಿ.
ಒಂದಾ?
ನಾನು ಕಾಯಿಸ್ಕೊಳೋದಕ್ಕೆ ಮಸಾಲೆನೇ ಹಾಕೋದು. ಬೆಳ್ಳುಳ್ಳಿ, ಕಾಳುಮೆಣಸು, ಲವಂಗ, ಏಲಕ್ಕಿ, ಹಾಗೆ ಒಂದು ವೀಳ್ಯದೆಲೆ, ಸ್ವಲ್ಪ ನುಗ್ಗೆ ಸೊಪ್ಪಿದ್ರೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ನುಗ್ಗೆ ಸೊಪ್ಪು ಹೊಲ್ದ ಹತ್ರ ಇತ್ತು, ಮನೇಲಿರಲಿಲ್ಲ, ಸೊ ಹಾಗಾಗಿ ಹಾಕಲಿಲ್ಲ. ಅರಿಶಿನ, ಉಪ್ಪು ಇಷ್ಟ ಹಾಕಿ ನಾನು ಕಾಯಿಸ್ಕೊತೀನಿ. ಗೈಸ್ ನೋಡಿ, ನಾನು ಯಾವಾಗ ಕಾಯಿಸ್ಕೊಂಡ್ರು ಇದರದ್ದೊಂದು ಬಾಟ್ಲಿ ಭರ್ತಿ ಆಗೋಗುತ್ತೆ. ಒಂದು ವಾರ ಕರೆಕ್ಟಾಗಿ ಬಂದುಬಿಡುತ್ತೆ ನನಗೆ. ವಾರದಿಂದ 10 ದಿವಸ ಕರೆಕ್ಟಾಗಿ ಬಂದುಬಿಡುತ್ತೆ. ಋತು ಹೆಚ್ಚಾಗಿ ತಿಂತಾನೆ, ದೋಸೆ, ಚಪಾತಿ, ಉಪ್ಪಿಟ್ಟು ಅದರಲ್ಲೆಲ್ಲ ಹಾಕೊಂಡು ತಿಂತಾನೆ.
ಯಾರಿಗೆ ಕೆಲಸ ನಿಂತ್ರೂ ಹೆಣ್ಮಕ್ಳಿಗೆ ಕೆಲಸ ನಿಲ್ಲಲ್ಲ, ಒಂದಾದ್ಮೇಲೆ ಒಂದು ಇದ್ದೇ ಇರುತ್ತೆ.
ಸೊ ಗೈಸ್, ಕೆಲಸ ಎಲ್ಲ ಮುಗೀತು, ಬಟ್ಟೆ ಒಗೆದಿದ್ದು ಎಲ್ಲ ಮುಗೀತು.
ಟೈಮ್ ಎಷ್ಟು ಫಾಸ್ಟಾಗಿ ಹೋಗ್ತಿರುತ್ತೆ ಅಷ್ಟೇ ಫಾಸ್ಟಾಗಿ ನಮ್ಮ ಕೆಲಸನೂ ಹೋಗ್ತಾ ಇರಬೇಕು.
ಇನ್ನು ಅಡುಗೆ ಕೆಲಸ ಶುರು ಮಾಡಬೇಕೀಗ. ಹೆಣ್ಮಕ್ಳಿಗೆ ಗ್ಯಾಪೇ ಸಿಗಲ್ಲ ಅನಿಸುತ್ತೆ.
ಯಾವುದು ಲೇಟ್ ಆದ್ರೂ ಊಟ, ತಿಂಡಿ, ಅಡುಗೆಗಳು ಮಿಸ್ ಆಗೋ ಹಾಗೆ ಇಲ್ಲ.
ತಿಂಡಿ ಆದಮೇಲೆ ಮನೆ ಕೆಲಸ, ಅದು ಇದು, ಅದಾದಮೇಲೆ ಅಡುಗೆ, ಅಡುಗೆ ಆದಮೇಲೆ ಪಾತ್ರೆ, ಸಾಕಷ್ಟು ಕೆಲಸ ಇರುತ್ತೆ.
ಗೈಸ್, ಇವತ್ತು ನಾನು ಮೊಳಕೆ ಕಟ್ಟಿದ್ನಲ್ಲ ಕಾಳುಗಳು, ಅದ್ರ ಸಾಂಬಾರು ಮಾಡೋಣ ಅಂತ ಎಲ್ಲ ಮಾಡ್ಕೊಂಡಿದ್ದೀನಿ.
ಸೊ ಗೈಸ್, ಇವತ್ತು ನಾನು ಮೊಳಕೆ ಕಾಳಿಂದ ಸಾಂಬಾರು ಮಾಡೋಣ ಅಂತ ಈ ಒಂದು 2 ಡೇಸಲ್ಲಿ ನೆನೆಸಿ ಎಲ್ಲ ಕಟ್ಟಿಟ್ಟಿದ್ದೆ, ಈ ಥರ ಬಾಕ್ಸ್ಗೆ ಹಾಕಿಟ್ಟಿದ್ದೆ.
ಚಿಕ್ಕದಾಗಿ ಮೊಳಕೆ ಬಂದಿದೆ. ಸೊ ಇವತ್ತು ಅದೇ ಸಾಂಬಾರು ತುಂಬ ಚೆನ್ನಾಗಿರುತ್ತೆ ಈ ಸಾಂಬಾರು.
ನೋಡಿ, ಚಿಕ್ಕದಾಗಿ ಮೊಳಕೆ ಬಂದಿದೆ. ಇವತ್ತು ಅದೇ ಸಾಂಬಾರು. ಸೊ ತುಂಬ ಚೆನ್ನಾಗಿರುತ್ತೆ, ತುಂಬ ಸಿಂಪಲ್ಲು. ನಾವು ಜಾಸ್ತಿ ಇವಾಗ ವೆದರು ಕೋಲ್ಡ್ ಇದೆಯಲ್ಲ, ಹಂಗಾಗಿ ಇದೇ ಸಾಂಬಾರು ಮಾಡೋದು.
ಒಂದು 2 ವಿಷಲ್, 2ರಿಂದ 3 ವಿಷಲ್ ಹಾಕ್ಸ್ಕೊಂಡು ಈ ಥರ ಮಸಾಲೆ ಎಲ್ಲ ಹಾಕಿ ನೀಟಾಗಿ ರುಬ್ಬಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನನಗೆ ಪರ್ಸ್ನಲಿ ಸಖತ್ ಇಷ್ಟ ಈ ಸಾಂಬಾರು. ಬಟ್ ಈ ಥರ ಚಳಿ ವೆದರಲ್ಲಿ ಮಾಡ್ಕೊಂಡ್ರೆ ಸಖತ್ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಬಿಸಿ ಮುದ್ದೆ ಮಾಡ್ಕೊಬೇಕು.
ಗೈಸ್, ಅಷ್ಟರೊಳಗಡೆ ಎಣ್ಣೆ ಹಾಕೋಣ ಕೂದಲಿಗೆ ಅಂತ. ಸೊ ಎಲ್ಲ ಗಟ್ಟಿ ಆಗಿಬಿಟ್ಟೈತೆ, ಬಿಸಿಲಿಗೆ ಇಡೋಣ ಅಂತ ಸ್ವಲ್ಪ. ನಾನು ಮನೇಲಿರೋ ಕೊಬ್ಬರಿನೇ ಮಿಲ್ ಮಾಡಿಸ್ತೀನಿ. ಯಾಕಂದರೆ ಮನೇಲಿ ನಮ್ಮದು ಕೊಬ್ಬರಿ ಎಲ್ಲ ಹೊಡೆದಾಗ ಚೂರು ಹೋಳು ಎಲ್ಲ ಇರುತ್ತಲ್ಲ, ಸೊ ಅದನ್ನೇ ವೇಸ್ಟ್ ಮಾಡೋದು ಬೇಡ. ಅದನ್ನು ಸ್ವಲ್ಪ ಅರ್ಧಕ್ಕೆ ಹಾಕಂತಾರೆ ಚಾರ್ಜನ್ನ, ಹಾಗಾಗಿ ವೇಸ್ಟ್ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ಈ ಥರ ಮಿಲ್ ಮಾಡಿಸಿಟ್ಕೊತೀನಿ. ನಮಗೆ ಒಂದು 6 ತಿಂಗಳಿಗಾಗುವಷ್ಟು ಕೊಬ್ಬರಿ ಎಣ್ಣೆ ಸಿಗುತ್ತೆ. ಈ ಥರ ಅಂದರೆ ಪ್ಯಾರಾಚೂಟ್ ಎಲ್ಲ ತರಿಸ್ತಿದ್ದೆ. ಬಟ್ ಹೋಳು ಚೂರೆಲ್ಲ ಇರೋದನ್ನು ಸುಮ್ಮನೆ ಅರ್ಧ ರೇಟಿಗೆ ಹಾಕೊಂತಾರೆ ಅಂದ್ಬಿಟ್ಟು ನಾವು ಮನೇಲೇ ಮಿಲ್ ಮಾಡಿಸ್ತೀನಿ. ಹಾಗೆ ನಾನು ಊಟಕ್ಕೆಲ್ಲ ಮಿಲ್ ಮಾಡಿಸ್ತೀನಲ್ಲ, ಆ ಕೊಬ್ಬರಿ ಹಾಕಿ ಒಂದು 1 kg 1.5 kg ಅಷ್ಟು ಎಣ್ಣೆ ಮಿಲ್ ಮಾಡಿಸಿದ ನಂತರ ಕಡಲೆ ಬೀಜ ಸೇರಿಸಿ ಮನೆಗೆ ಊಟಕ್ಕೆ ಮಾಡ್ಕೊತೀನಿ. ಸೊ ಎರಡು ಆಗುತ್ತೆ, 2 in 1 ಆಗುತ್ತೆ. ಅದಕ್ಕೋಸ್ಕರ ಯಾವಾಗಲೂ ನಾನು ಮಿಲ್ಲೇ ಮಾಡಿಸೋದು. ಓಕೆ ಗೈಸ್, ಇವತ್ತು ಚೆನ್ನಾಗಿ ಎಣ್ಣೆನ ಮಸಾಜ್ ಮಾಡ್ಕೊಬೇಕು ಅಂತಿದ್ದೀನಿ. ಸುಮಾರು ದಿವಸ ಆಗಿದೆ, ಹಂಗೆ ಜಸ್ಟ್ ಹಾಕೊಳೋದು, ತಲೆ ಸ್ನಾನ ಮಾಡೋದು ಈ ಥರನೇ ಆಗಿದೆ. ಮಸಾಜ್ ಮಾಡ್ಕೊಂಡು ತುಂಬ ದಿವಸನೇ ಆಯಿತು. ಸೊ ಇವತ್ತು ಮಸಾಜ್ ಮಾಡೋಣ ಅಂತ. ಓಕೆ ಗೈಸ್, ನಂದು ಸ್ವಲ್ಪ ಡ್ಯಾಂಡ್ರಫ್ ಕಡಿಮೆ ಆಗಿದೆ ಈ ಥರ ಮಸಾಜ್ ಮಾಡೋದ್ರಿಂದ. ಹಾಗೆ ಇತ್ತೀಚೆಗೆ ಸ್ವಲ್ಪ ನಾನು ಅಲೋವೆರಾನ ಮನೆಯಲ್ಲಿ ಇದೆ ನನ್ನ ಹತ್ರ ಅಲೋವೆರಾ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಒಂದು 15 ಡೇಸ್ಗೆ ಒಂದು ಸಲ ಈ ಥರ ಎಲ್ಲ ನಂದು ಬೇಬಿ ಹೇರ್ ಜಾಸ್ತಿ ಆಗಿಬಿಟ್ಟಿತ್ತು, ಕೂದಲೆಲ್ಲ ಈ ಥರ ಉದುರೋಗ್ಬಿಟ್ಟು ಬೇಬಿ ಹೇರ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅಲೋವೆರಾನ ಜಾಸ್ತಿ ಬುರುಡೆಗೆ ಅಂದರೆ ತಲೆಗೆ ನೀಟಾಗಿ ಮಸಾಜ್ ಮಾಡ್ತಾ ಬರ್ತಾಯಿದ್ದೀನಿ. ಸ್ವಲ್ಪ ಕೂಲ್ ಕೂಡ ಆಗ್ತಿದೆ. ಹಾಗೆ ಸ್ವಲ್ಪ ನಂದು ಹೀಟ್ ಜಾಸ್ತಿ ಆಗಿತ್ತು, ಅದು ಕೂಡ ಕಂಟ್ರೋಲ್ ಆಗಿದೆ. ಈ ಸುಳಿ ನಾನು ಪಾಟಲ್ಲಿ ಬೆಳ್ಕೊಂಡಿರ್ತೀನಿ ಯಾವಾಗಲೂ ಕೂಡ. 2 ಪಾಟ್ ನಾನು ಬೆಳ್ಕೊಂಡಿದ್ದೀನಿ, ನಾನು ಅದನ್ನೇ ಯೂಸ್ ಮಾಡೋದು. ಗೈಸ್, ಈಗ ಎಣ್ಣೆ ಎಲ್ಲ ಹಚ್ಕೊಂಡಾದ್ಮೇಲೆ ಸಿಗ್ತೀನಿ.
ಕೊಬ್ಬರಿ ಎಣ್ಣೆಯಿಂದ ಸ್ಕಿನ್ಗೆ ಒಳ್ಳೆ ಬೆನಿಫಿಟ್ ಇದೆ. ನಿಜವಾಗ್ಲೂ ಇದೊಂದು ಸೌಂದರ್ಯಕ್ಕೆ ಅಂದರೆ ಬ್ಯೂಟಿಗೆ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಮಂಗಳೂರು ಸೈಡೆಲ್ಲ ಇದೇ ಥರ ಕೊಬ್ಬರಿ ಎಣ್ಣೆನ ಬಾಡಿಗೆ ಮಸಾಜ್ ಮಾಡ್ತಾರೆ. ನಿಜವಾಗ್ಲೂ ತುಂಬ ಶೈನಿಂಗ್ ಬರುತ್ತೆ. ನೀವು ಓವರ್ ನೈಟ್ ಒಂದು ನೈಟಲ್ಲಿ ಒಂದು ತಿಂಗಳು ಬೇಕಾದ್ರೆ ಟೆಸ್ಟ್ ಮಾಡಿ ನೋಡಿ. ಕೊಬ್ಬರಿ ಎಣ್ಣೆ ಮಸಾಜ್ ಮಾಡೋದ್ರಿಂದ ಎಷ್ಟು ಗ್ಲೋ ಆಗುತ್ತೆ ಸ್ಕಿನ್ ಅಂತಂದರೆ ಸೂಪರಾಗಿ ಆಗುತ್ತೆ ಗೈಸ್. ನಿಜವಾಗ್ಲೂ ನನಗೆ ತುಂಬ ಅನುಭವ ಆಗಿದೆ. ನಾನು ಯಾವಾಗಲೇ ಹೇರ್ಗೆ ಹಚ್ಚಿದ್ರೂ ಕೂಡ ಸ್ಕಿನ್ಗೆ ಮಸಾಜ್ ಮಾಡ್ತಿರ್ತೀನಿ.
ಗೈಸ್, ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ ನೋಡಿ. ನಾನು ತೋರಿಸಿದ್ನಲ್ಲ, ಎಲ್ಲ ರುಬ್ಕೊಂಡು ಈ ಥರ ಒಗ್ಗರಣೆ ಹಾಕಿ ನಾನು ಬೇಯಿಸಿಟ್ಕೊಂಡಿರೋ ಅಂಥದ್ದನ್ನ ಇದಕ್ಕೆ ಸೇರಿಸ್ತೀನಿ. ಚೆನ್ನಾಗಿ ಮಸ್ಕೋಣವರೆಗೂ ಬೇಯಿಸ್ಬಿಟ್ಟು ಇದನ್ನು ನೀಟಾಗಿ ನಾವು ಕುದಿಯೋ ಸಾಂಬಾರೊಳಗಡೆಗೆ ಇದನ್ನು ಸೇರಿಸ್ಬೇಕು. ಗೈಸ್, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಆಲೂಗೆಡ್ಡೆ ಈ ಥರ ಒಂದೊಂದು ಸಿಂಗಲ್ದು ತರಕಾರಿಗಳನ್ನ ಹಾಕಿ ಮಾಡ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಬಟ್ ಬಿಸಿ ಮುದ್ದೆಗಂತೂ ಸಖತ್ತಾಗಿರುತ್ತೆ. ನಮ್ಮ ಹಳ್ಳಿ ಸೈಡು ಮುದ್ದೆ ಇಲ್ಲ ಅಂದರೆ ಊಟ ಫುಲ್ಫಿಲ್ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ ಕೂಡ. ಮಜ್ಜಿಗೆ, ಮೊಸರು, ಮುದ್ದೆ ಈ ಥರ ಎಲ್ಲ ಇರಲೇಬೇಕು ನಮಗೆ. ಸೊ ಬಿಸಿ ಮುದ್ದೆ ತಯಾರಾಗಿದೆ ಗೈಸ್. ನೋಡಿ ಎಷ್ಟು ಸಖತ್ತಾಗಿದೆ. ಬಿಸಿ ಸಾಂಬಾರು ರೆಡಿಯಾಗಿದೆ, ಪಕ್ಕದಲ್ಲಿ ತುಪ್ಪ ಆಗಿದೆ. ಈಗ ಇದು ಮುದ್ದೆ ಇಟ್ಕೊಂಡು ಬಿಸಿ ಸಾಂಬಾರು ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಬ್ಯಾಟಿಂಗ್ ಮಾಡಿದ್ರೆ ಸಖತ್ತಾಗಿರುತ್ತೆ ಗೈಸ್. ನೋಡಿ, ನಿಜವಾಗ್ಲೂ ಸೀರಿಯಸ್ಸಾಗಿ ಬಾಯಿ ನೀರು ಬರ್ತಾ ಇದೆ ನನಗಂತೂ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಬಿಸಿ ಬಿಸಿ ಊಟ ಮಾಡಬೇಕು. ನಮ್ಮ ಸೈಡೆಲ್ಲ ಬಾಣಂತಿಯರಿಗೆ ನಿಜವಾಗ್ಲೂ ಇದೇ ಥರ ಬಿಸಿ ಬಿಸಿ ಊಟ ಇಡೋದು. ಬಟ್ ಮುದ್ದೆ ಸ್ವಲ್ಪ ಇಡ್ತಾರೆ. ಗೈಸ್, ನಾನು ಕೂಡ ಊಟ ಮಾಡ್ತಿದ್ದೀನಿ. ಸಖತ್ತಾಗಿದೆ ಸಾಂಬಾರು ಮಾತ್ರ, ತುಂಬ ಟೇಸ್ಟ್ ಬಂದಿದೆ. ಹಾಗೆ ಸ್ಕೂಲಿಂದ ಬಂದ ಋತು ಊಟ ಮಾಡ್ತಿದ್ದಾನೆ ನೋಡಿ. ಅವನು ಡ್ರೆಸ್ ಚೇಂಜ್ ಮಾಡೋ ಅವತಾರ ಯಾವ ಥರ ಇರುತ್ತೆ ಅಂದರೆ, ಶರ್ಟ್ನ ಯಾವ ಡೈರೆಕ್ಷನಲ್ಲಿ ಹಾಕೊಂಡಿದ್ದೀನಿ ಅಂತ ಗೊತ್ತಿಲ್ಲ, ಉಲ್ಟಾ ಹಾಕೊಂಡು ಕೂತಿದ್ದಾನೆ. ಈಗ ಹೇಳಿದ್ರೆ ನಾನು ವೀಡಿಯೋ ಮಾಡಿದ್ದೀನಿ ಅಂತ ಹೇಳಿದ್ರೆ ಅವ್ನು ಜಗಳಕ್ಕೆ ಬಂದುಬಿಡ್ತಾನೆ. ಊಟ ಎಲ್ಲ ಮುಗೀತು, ಮನೆ ಕೆಲಸ ಎಲ್ಲ ಮುಗೀತು. ಸೊ ತೋಟಕ್ಕೆ ಹೋಗೋಣ ಅಂತ. ನನಗೆ ದಿವ್ಸಕ್ಕೆ ಒಂದ್ಸಲನಾದರೂ ತೋಟಕ್ಕೆ ಬರಲೇಬೇಕು, ಯಾಕಂದರೆ ಕೆಲಸ ಇದ್ದೇ ಇರುತ್ತೆ ನಮಗೆ ಹಳ್ಳಿ ಸೈಡಲ್ಲಿ. ಕೆಲಸ ಇಲ್ಲ ನನಗೇನಿಲ್ಲ. ಹಾಗೆ ಒಂದು ಎಲೆ ಬಳ್ಳಿ ಹಾಕಿದ್ದೆ. ಈ ಎಲೆ ಬಳ್ಳಿ ಎರಡು ಎಲೆ ಮೇಲೆ ಮುಂದಕ್ಕೆ ಹೋಗ್ತಾನೆ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಚಿಗುರುತಾನೂ ಇಲ್ಲ ಅಥವಾ ಮುಂದಕ್ಕೆ ಎಲೆ ಬಿದ್ದಾಗ್ತಾನೂ ಇಲ್ಲ. ಸೊ ತುಂಬ ಕಷ್ಟ ಅನಿಸುತ್ತೆ ಅದು ಬೆಳೆಯೋದು. ನನಗೆ ಅದ್ರ ಬಗ್ಗೆ ಅನುಭವ ಇಲ್ಲ. ನೋಡೋಣ ಅಂತ ತಂದು ಊರಿದ್ದೆ, ಹಂಗೆ ನೋಡೋಣ ಅಂತ ಸ್ವಲ್ಪ ಚಿಗುರಿ ಹಂಗೆ ಇದಾಗ್ಬಿಟ್ಟಿದೆ. ಹಾಗೆ ನನ್ನ ತಂಗಿ ನಮ್ಮ ಮೈದ್ನವ್ರ ಮನೇಲಿ ಇದಾಕಿದ್ದಾರೆ ಚಪ್ರದವರೆ ಗಿಡನ. ಸೊ ತುಂಬ ಚೆನ್ನಾಗಿರುತ್ತೆ ಸೀಸನಲ್ಲಿ ಕಾಯಿ ಅದು. ಹಾಗೆ ನಮ್ಮ ಬಾವರ ಮನೇಲಿ ಎಳ್ಳಿಕಾಯಿ ಕೊಟ್ಟು ಕಳಿಸಿದ್ರು ಉಪ್ಪಿನಕಾಯಿ ಹಾಕೋಕ್ಕೆ ಅಂತ. ಸೊ ನನಗೆ ಲೋ BP ಇರೋದ್ರಿಂದ ನನಗೆ ಅವಶ್ಯಕತೆ ಇತ್ತು ಇದು. ಅದಕ್ಕೆ ಇವಾಗ ಹಾಕೋದು ಬೇಡ, ನಾಳೆ ಹಾಕೋಣ ಅಂತೇಳಿ ನಾನು ಹಾಗೆ ಇಟ್ಟಿದ್ದೀನಿ. ಪ್ಲಸ್ ಲೋ BP ಇರೋರು ಚಿಂತೆ ಬೇಡ, ಆದಷ್ಟು ಎಳ್ಳಿಕಾಯಲ್ಲಿ ಮಾಡಿರೋ ಅಂಥ ಪದಾರ್ಥನ ಜಾಸ್ತಿ ತಿನ್ನಿ. ಎಳ್ಳಿಕಾಯಿ ಜ್ಯೂಸ್ ಆಗಿರ್ಬೋದು, ಎಳ್ಳಿಕಾಯಿ ಉಪ್ಪಿನಕಾಯಿ ಇದೆಲ್ಲ ಜಾಸ್ತಿ ತಿನ್ನಬೇಕು. ಹಾಗೆ ಉಪ್ಪು ಹುಳಿ ಖಾರನ ಹೆಚ್ಚಾಗಿ ತಿನ್ನಿ. ಹಾಗೆ ಇದು ಜ್ಯೂಸು ಮತ್ತು ಸಕ್ಕರೆ ಇರೋದನ್ನ ಜಾಸ್ತಿ ಬಳಸಿ. ಗೈಸ್, ಇದು ನಮ್ಮ ಒಂದು ಲೋ BP ಇರೋರಿಗೆ ಒಂದು ಟಿಪ್ಸು ಅಷ್ಟೇ ಗೈಸ್. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಆದಷ್ಟು ನಾನು ಶಾರ್ಟಲ್ಲಿದ್ದರೆ ಮಾತ್ರ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ. Okay guys, bye.